ರಾವಣನ ವಶದಲ್ಲಿದ್ದ ವೀರಾಳುಗಳು ಅನೇಕರು, ಬಗೆಬಗೆಯ ಶಸ್ತ್ರ ಪ್ರಯೋಗದಲ್ಲಿ ನಿಪುಣರು. ಯಾವ ಸಮಯದಲ್ಲಿಯೇ ಆಗಲಿ, ಎಂಥ ಪರಿಸ್ಥಿತಿಯಲ್ಲಿಯೇ ಆಗಲಿ, ಅವನಿಗಾಗಿ ಕಾದಾಡಲು ಸಿದ್ಧರಾಗಿದ್ದರು. ತನ್ನ ಪರವಾಗಿ ಯಾವುದಾದರೂ ಸಾಹಸವನ್ನು ಬಯಸುವಾಗಲೂ ರಾವಣನು ಅವರ ಮುಖಸ್ತುತಿ ಮಾಡುವನು. ಬಹುಮಾನ ಮಾಡಿ ಗೌರವಗಳನ್ನು ತೋರಿಸುವನು. ಅವನೇ ಮಹಾಯೋಧ. ಸಾಧಾರಣವಾಗಿ ಯಾವ ಭೀತಿಯೂ ಅವನನ್ನು ತಡೆಯುತ್ತಿರಲಿಲ್ಲ. ರಾಕ್ಷಸ ಯೋಧರು ಬೇರೆ ಬೇರೆ ಬಗೆಯ ಆಯುಧಗಳನ್ನು ಹಿಡಿದು ಯುದ್ಧ ಮಾಡಬಲ್ಲವರಾಗಿದ್ದರು. ಅವರಲ್ಲಿ ಕೆಲವರಿಗೆ ವಿಶೇಷ ಅಸ್ತ್ರಗಳ ತಿಳಿವಳಿಕೆ ಇತ್ತು. ಅವರು ಕಾಮರೂಪಿಗಳು. ಮಾಯಾ ವಿಧಾನಗಳನ್ನು ಬಳಸಿ ಸುಳ್ಳು ಸೀತೆಯನ್ನು ಕೊಂದೆವೆಂದು ವಾನರರ ಸೈನ್ಯಕ್ಕೆ ಕಾಣಿಸಬಲ್ಲರು. ರಾಮನು ಸತ್ತುಹೋದನೆಂದು ಸೀತೆ ಕಾಣಬಲ್ಲಂತೆ ಮಾಡಬಲ್ಲರು. ಒಂದು ಭಯೋತ್ಪಾದಕ ವಿಧಾನ ಇದು. ವಿರೋಧಿ ಪಕ್ಷದ ಬಲವನ್ನು ಕಡಿಮೆ ಮಾಡಿ ಹಗೆಯ ಧೈರ್ಯವನ್ನು ಕೆಡಿಸುವ ವಿಧಾನ. ಶಕ್ತವಾದ ಒಂದು ಸಮಗ್ರ ತಂತ್ರವನ್ನು ನಿರಾಣ ಮಾಡಿ ರಾವಣನು ತನ್ನ ಸೈನ್ಯದ ನಾಶಕ ಶಕ್ತಿಯನ್ನು ತುಂಬಾ ಪ್ರಬಲವಾಗುವ ಹಾಗೆ ಮಾಡಿಕೊಂಡಿದ್ದನು. ದೇವತೆಗಳೇ ಅವನ ಭಯದಲ್ಲಿದ್ದರು. ರಾಮಾಯಣದ ಈ ಉದ್ದೇಶವನ್ನು ನಂಬಿ ಅದಕ್ಕೆ ಒಂದು ಸ್ಥಾನ ಕೊಡಬೇಕಾಗಿದ್ದ ರಾಮ ಮನುಷ್ಯ ರೂಪದಲ್ಲಿ ವಿಷ್ಣು ಹುಟ್ಟಬೇಕಾಗಿ ಬಂದುದರ ಮುಖ್ಯ ಕಾರಣ ದುಷ್ಟ ರಾಕ್ಷಸನನ್ನು ನಾಶ ಮಾಡುವುದೇ ಉದ್ದೇಶ ಆಗಿತ್ತು. ಹೇಗೇ ಆಗಲಿ, ಲಂಕೆಯ ಆವರಣ ಹಿಂಸೆ ಭೀತಿಗಳದು. ಅಲ್ಲಿ ಉಗ್ರ, ಅತಿಕ್ರಮ, ಶೈಕ್ಷ್ಯ, ಲಂಪಟತೆ ಇವೆ. ಯಾರೂ ರಾವಣನ ಇಚ್ಛೆಗೆ ಪೂರ್ತಿ ತಗ್ಗಿ ನಡೆಯಬೇಕಾಗಿದೆ. ಎಲ್ಲರಿಗೂ ಗೊತ್ತು ರಾವಣನು ಅಜೇಯನೆಂದು. ದೇವತೆಗಳನ್ನು ಬಡಿದಿರಲಿಲ್ಲವೇ? ಚಕ್ರವನ್ನು ವಜ್ರವನ್ನು ಎದುರಿಸಿ ನಿಲ್ಲಲಿಲ್ಲವೇ? ಬಯಸಿದ ಸಮಸ್ತವನ್ನು ದರೋಡೆ ಮಾಡಿ ತಂದಿರಲಿಲ್ಲವೇ? ದೇವತೆಗಳಲ್ಲಿ ನಂಬಿಕೆ, ಅವರ ಕೊಡುಗೆಗಳಲ್ಲಿ ಆಸೆ, ಕೆಲವು ನಿಯಮ ನಿರ್ಬಂಧಗಳನ್ನು ನೆರವೇರಿಸಿದರೆ ನರನಾರಿಯರಿಗೆ ವರಗಳನ್ನು ಕೊಡಲು ಅವರು ಸಿದ್ಧರಾಗಿದ್ದಾರೆಂಬುದು ಸರ್ವತ್ರ ವಿದಿತವಾಗಿತ್ತು. ಋಷಿಗಳು ಶಾಪ ಕೊಡಬಲ್ಲರು, ಇಚ್ಛೆ ಬಂದಂತೆ ನಾಶಮಾಡಬಲ್ಲರು ಎಂಬ ನಂಬಿಕೆಯೂ ಹಾಗೆ. ಆ ಸಂಗತಿ ಋಷಿಗಳಿಗೂ ಗೊತ್ತಿದೆ. ಇತರರು ಅವರಿಗೆ ಹೆದರಿಕೊಂಡು ನಡೆಯುತ್ತಾರೆ. ಆದರೆ ಸಾಧಾರಣವಾಗಿ ತಮ್ಮ ತಪಃಶಕ್ತಿಯನ್ನು ಇತರರ ನಾಶಕ್ಕೆ ಬಳಸಿ ಪೋಲು ಮಾಡಲು ಅವರಿಗೆ ಇಷ್ಟವಿರುವುದಿಲ್ಲ. ಕಿಂಧೆಯ ವಾನರರದು ಇನ್ನೊಂದು ಬಗೆಯ ಜನವರ್ಗ. ಆ ಕಾಲಕ್ಕೆಲ್ಲ ಅತಿಶಕ್ತವಾದ ಯೋಧ ವಾಲಿ. ಅವನ ತಲೆಯ ಮೇಲಿದ್ದ ಮತಂಗ ಋಷಿಯ ಶಾಪ ಒಂದೇ ಅದಕ್ಕೆ ಇದ್ದ ಮಿತಿ. ಉತ್ತರ ಕಾಂಡದಲ್ಲಿನ ಕಥಾಭಾಗ ನಿಜವಾದುದಾದರೆ ಅವನು ರಾವಣನನ್ನು ತನ್ನ ವಿಕ್ರಮಕ್ಕೆ ಒಳಪಡಿಸಿಕೊಂಡಿದ್ದ. ತನಗೆ ಸ್ನೇಹಿತನಾಗಿರಲು ಬಲಪ್ರಕಾಶ ಮಾಡಿದ್ದ. ಸುಗ್ರೀವನೊಡನೆ ಅವನ ಸಂಬಂಧ ಅನಗತ್ಯವಾದ, ಕ್ರೂರವಾದ ಒಂದು ಕೆಟ್ಟ ಛಲದ ಬಣ್ಣದಿಂದ ತುಂಬಿದ್ದು. ಸುಗ್ರೀವನಿಗೇನೋ ಒಳ್ಳೆಯ, ವಿಶ್ವಾಸಪರವಾದ ತಮ್ಮನಂತೆ ಇರಬೇಕೆಂದು ಇಷ್ಟ. ಆದರೆ ಅವನನ್ನು ವಾಲಿ ಕಿಷ್ಕಂಧೆಯಿಂದ ಓಡಿಸುತ್ತಾನೆ. ಯುದ್ಧಕ್ಕೆ ಹೋದ ವಾಲಿ ಬಹುಕಾಲ ಕಾಣಿಸಿಕೊಳ್ಳದ್ದರಿಂದ ತೀರಿಕೊಂಡಿದ್ದನೆಂದು ಅವನು ಮೃತನಾದನೆಂದು ಸುದ್ದಿ ಹರಡಿತ್ತಾಗಿ. ಆ ಸಂದರ್ಭದಲ್ಲಿ ಸುಗ್ರೀವ ತಾನು ಕಿಷ್ಕಿಂಧೆಯ ರಾಜ್ಯಭಾರವನ್ನು ವಹಿಸಿಕೊಂಡಿದ್ದ. ಅನೇಕ ಸ್ನೇಹಿತರು ಅವನಿಗೆ ರಾಜ್ಯ ಸ್ವೀಕರಿಸಲು ಸಲಹೆ ಕೊಟ್ಟರೂ ಮುಂತಾಗಿ ಎಷ್ಟು ಬಗೆಯಲ್ಲಿ ವಿವರಿಸಿದರೂ ಅದು ವಾಲಿಗೆ ತಟ್ಟಲಿಲ್ಲ. ಅವನು ಅದಕ್ಕೆ ಬೆಲೆ ಕೊಡಲಿಲ್ಲ. ವಾಲಿಯನ್ನು ಕೊಂದು ರಾಜ್ಯವನ್ನು ಸುಗ್ರೀವನಿಗೆ ಕೊಡಿಸುತ್ತೇನೆಂದು ರಾಮನು ವಾಗ್ದಾನ ಮಾಡಿದ್ದ. ವಾಲಿಯನ್ನು ಕೊಂದಾದ ಮೇಲೆ ಸುಗ್ರೀವನನ್ನು ರಾಜನನ್ನಾಗಿ ಮಾಡುತ್ತಾರೆ. ಕ್ಷಣಕಾಲ ತಾನು ತನ್ನ ಅಣ್ಣವ ಸಾವಿಗೆ ಕಾರಣವಾದುದಕ್ಕಾಗಿ ಅವನಿಗೆ ವ್ಯಥೆ, ಪಶ್ಚಾತ್ತಾಪ ಉಂಟಾಗುತ್ತವೆ. ಆ ಕ್ಷಣವೇ ಆ ಮನೋಭಾವ ದಾಟಿಹೋಯಿತು.
ಈ ಚರಿತ್ರೆಯನ್ನು ಬಲ್ಲವನೂ ರಾಮಸುಗ್ರೀವರ ನಡುವೆ ನಡೆದ ಒಪ್ಪಂದವನ್ನು ಅರಿತವನೂ ಆದ ಹನುಮಂತನು ಒಂದು ಕ್ಷಣಕಾಲ ತಾರೆಯನ್ನು ಸಂತೈಸುತ್ತಾನೆ. ವಾಲಿಯ ಮೃತಿಗಾಗಿ ಅವಳು ದುಃಖವನ್ನು ನಿಲ್ಲಿಸಬೇಕೆಂದು ಮಗನಾದ ಅಂಗದನನ್ನು ರಾಜ್ಯವನ್ನಾಳಲು ಪಟ್ಟಾಭಿಷಕ್ತನನ್ನಾಗಿ ಮಾಡಬಹುದೆಂದು ನುಡಿಯುತ್ತಾನೆ. ಇದರ ಬಲಾಬಲ ಹಿತಾಹಿತಗಳನ್ನು ತಾರೆ ಅರಿತಿದ್ದ ವಿವೇಕಶಾಲಿ. ಆಕೆಯ ಉತ್ತರ ಒಡನೆಯೇ ಬರುತ್ತದೆ. ಗೆಲುವಿನ ಹಕ್ಕಿನಿಂದಾಗಿ ರಾಜ್ಯ ಈಗ ಸುಗ್ರೀವನದು, ಈಗ ಅದನ್ನು. ಈ ಘಟನೆಯ ಸಂಬಂಧದಲ್ಲಿ ಅಭಿಪ್ರಾಯ ಭಿನ್ನತೆ ಇರುವುದು ಸ್ಪಷ್ಟ. ಕೆಲವರು ತಮ್ಮ ಮನಸ್ಸನ್ನು ಮುಚ್ಚಿ ಮರೆ ಮಾಡಿದ್ದರೆಂಬುದು ನಿಸ್ಸಂದೇಹವಾದ ಸಂಗತಿ. ಅವನು ಬೇಕಾದಂತೆ ಮಾಡಬಹುದು ಎಂದಳು. ಸುಗ್ರೀವನನ್ನು ಯುವರಾಜನನ್ನಾಗಿ ಮಾಡಿ ಒಳ್ಳೆಯ ಸೋದರ ಸಂಬಂಧದಲ್ಲಿ ಅವನನ್ನು ನಿಲ್ಲಿಸಬೇಕೆಂದು ಆಕೆ ಗಂಡ ವಾಲಿಗೆ ಹಿಂದೆ ಸಲಹೆ ಕೊಟ್ಟಿದ್ದಳು ಎಂಬುದನ್ನು ನೆನೆಯಬಹುದು. ವಾಲಿ ಕೇಳಲಿಲ್ಲ ಮಾತ್ರ. ಸುಗ್ರೀವನಿಗೆ ಪಟ್ಟಾಭಿಷೇಕವಾಗುವಾಗ ರಾಜ್ಯದ ಯುವರಾಜನಾಗಿ ಅಂಗದನನ್ನು ಮಾಡಬೇಕೆಂಬುದು ರಾಮನ ಸಲಹೆ. ಸುಗ್ರೀವನೇ ಸ್ವಂತವಾಗಿ ಅದನ್ನು ಮಾಡುತ್ತಿರಲಿಲ್ಲವೆಂದಲ್ಲ, ಅಂಗದನ ಮನಸ್ಸಿಗೆ ಸಂಗತಿ ಹೀಗೆ ಕಾಣಿಸಿದೆ. ಮುಂದೆ ಒಂದು ಅಧೀರತೆಯ ಸಂದರ್ಭದಲ್ಲಿ ತನ್ನ ಕಡೆಯ ಕಪಿಗಳೆಲ್ಲ ಬಂಡಾಯವೆದ್ದಾಗ ರಾಮನ ಅನುಗ್ರಹದಿಂದ ತನಗೆ ಯೌವರಾಜ್ಯ ಬಂದಿತೇ ಹೊರತು ಚಿಕ್ಕಪ್ಪನ ವಿಶ್ವಾಸದಿಂದಲ್ಲ ಎಂದು ನುಡಿಯುತ್ತಾನೆ. ವಾನರರನ್ನು ಕೂಡಿಹಾಕಿ ಬೇಕಾದಾಗ ನಿಷ್ಠುರವಾದ ನೇಮಗಳನ್ನು ಹಾಕಿ ಸುಗ್ರೀವನು ಅವರನ್ನೆಲ್ಲ ಜಮಾಯಿಸಲು ತಿಳಿಸಿದ್ದಾನೆ. ಗೊತ್ತಾದ ಒಂದು ದಿನ ಅವರೆಲ್ಲ ಬಂದು ಸೇರದಿದ್ದರೆ ಯಾವ ಕೃಪೆಯನ್ನೂ ತೋರಿಸದೆ ಅವರ ವಧೆ ಆಗುವುದೆಂದು ಪ್ರಕಟಪಡಿಸಿದ್ದಾನೆ. ರಾವಣನಿಗೆ ದೊಡ್ಡ ಅಂತಃಪುರವಿತ್ತು. ಭೋಗೋತ್ಸವಗಳು, ಸಾಮೂಹಿಕ ವಿಷಯವಿಲಾಸ, ಹರ್ಷಸಮಾರಂಭ, ವೈಭವ, ಅಸಂಖ್ಯವಾದ ತನ್ನ ಸುಂದರಿಯರೊಡನೆ, ಒಂದು ಲೆಕ್ಕದಲ್ಲಿ ಏಳು ಸಾವಿರ ಮಂದಿ, ಏರ್ಪಡಿಸುತ್ತಿದ್ದ. ಅವರಲ್ಲಿ ಅನೇಕರನ್ನು ಬಲಾತ್ಕಾರದಿಂದ ಹಿಡಿದು ತಂದು ತನ್ನ ರಾಣಿವಾಸಕ್ಕೆ ಸೇರಿಸಿಕೊಂಡಿದ್ದ. ಅವನ ಶಕ್ತಿಗೂ ಜೀವ ಚೈತನ್ಯಕ್ಕೂ ಸಾಕ್ಷಿ ಈ ಬಗೆಯ ಎಲ್ಲ ಸಮಾರಂಭ. ಯಾವುದನ್ನು ಮಾಡಿದರೂ ಅದನ್ನು ದೊಡ್ಡ ಪ್ರಮಾಣದಲ್ಲಿಯೇ ಮಾಡುತ್ತಿದ್ದ. ಅವನು ಮಾಡಿದುದೇ ಶಾಸನ. ರಾಕ್ಷಸ ಚಕ್ರವರ್ತಿಯ ರೀತಿ ಹೀಗಾದರೆ ಸ್ತ್ರೀ ಮೋಹಕ್ಕೆ ಸುಗ್ರೀವನು ಅಷ್ಟೇ ಓಲುಳ್ಳವನು. ನಾಲ್ಕು ತಿಂಗಳ ಕಾಲ ಅವನು ಅಂತಃಪುರದ ಒಳಕೋಣೆಗಳಲ್ಲಿ ಸೇರಿಕೊಂಡು ಆ ಸಮಯವನ್ನೆಲ್ಲ ಹಾಡು ನೃತ್ಯ ಭೋಗಗಳಲ್ಲಿ ಹೆಣ್ಣುಗಳ ನಡುವೆ ಕಳೆದ. ಸ್ನೇಹಿತವಾದ ರಾಮನ ಸುಖ ಸೌಕರ್ಯಗಳನ್ನು ಕುರಿತು ಒಮ್ಮೆಯೂ ಹೋಗಿ ವಿಚಾರಿಸಿಕೊಳ್ಳಲಿಲ್ಲ. ತನ್ನ ಕರ್ತವ್ಯವನ್ನು ಕುರಿತು ಅವನಿಗೆ ಲಕ್ಷ್ಮಣನು ಎಚ್ಚರ ಕೊಡಬೇಕಾಗಿ ಬಂತು. ಅವನು ಅರಮನೆಯ ಬಾಗಿಲಲ್ಲಿ ನಿಂತು ರಾಮನಿಗೆ ತಾನು ಕೊಟ್ಟ ವಾಗ್ದಾನವನ್ನು ನೆರವೇರಿಸುವ ಕಾರ್ಯ ಕೈಕೊಳ್ಳಬೇಕೆಂದು ಖಡಾಖಂಡಿತವಾಗಿ ಕೇಳಬೇಕಾಗಿ ಬಂತು. ಅವನು ಬಂದ ಸುದ್ದಿಯನ್ನು ಸುಗ್ರೀವನಿಗೆ ಕೊಡೊಯ್ದಾಗ ಇತರರಿಗೆ ಕಾಣಿಸಿಕೊಳ್ಳುವುದಕ್ಕಾಗಲಿ ನುಡಿಯುವುದಕ್ಕಾಗಲಿ ತಕ್ಕ ಸ್ಥಿತಿಯಲ್ಲಿ ಸುಗ್ರೀವನಿರಲಿಲ್ಲ. ಸ ನಿದ್ರಾ ಮದ ಸಂವೀತೋ ವಾನರೋ ನ ವಿಬುದ್ಧವಾನ್ ಬಭೂವ ಮದ ಮತ್ತಶ್ಚ ಭೋಗಮಗ್ನನಾದವನು ನಿದ್ರೆ ಕವಿದಿದ್ದ ಹಾಗೇ ಇದ್ದ. ನಿದ್ರಾಮದದಿಂದ ಅವನಿಗೆ ಪೂರ್ತಿ ಎಚ್ಚರವಿರಲಿಲ್ಲ ಎಂಬ ವರ್ಣನೆಯಿದೆ. ಮೊದಲು ಹೋಗಿ ಲಕ್ಷ್ಮಣನನ್ನು ಮಾತನಾಡಿಸೆಂದು ತಾರೆಯನ್ನು ಕಳಿಸಿದ. ವಾನರ ಸೈನ್ಯವನ್ನು ಕೂಡಿಸುವುದಕ್ಕೆ ಬೇಕಾದ ಎಲ್ಲವನ್ನೂ ಮಾಡಲಾಗಿದೆ. ಬಹುಬೇಗ ಆ ಸೈನ್ಯ ಕಿಷ್ಕಂಧೆಯಲ್ಲಿ ಸೇರಲಿದೆ ಎಂದು ಹೇಳಿ ಲಕ್ಷ್ಮಣನ ಕೋಪವನ್ನು ತಗ್ಗಿಸೆಂದು ಅವಳ ಮೂಲಕ ಹೇಳಿಕಳುಹಿಸಿದ.
ಸುಗ್ರೀವನ ಸಮಕ್ಷಮಕ್ಕೆ ಲಕ್ಷ್ಮಣನನ್ನು ಕರೆದುಕೊಂಡು ಹೋದಾಗ ಎಷ್ಟೋ ಮಂದಿ ಹೆಣ್ಣುಗಳ ನೆರವಿಯನ್ನು ದಾಟಿ ಅವನು ಹೋಗಬೇಕಾಗಿತ್ತು. ಇಂಥ ಅನುಭವ ಲಕ್ಷ್ಮಣನ ಬದುಕಿನಲ್ಲಿರಲಿಲ್ಲ. ಸುಗ್ರೀವನನ್ನು ಕಿಷ್ಕಂಧೆಯಿಂದ ವಾಲಿ ರುಮೆಯನ್ನು ವಶಪಡಿಸಿಕೊಂಡಿದ್ದನು. ಸುಗ್ರೀವನಿಗೆ ಈಗ ಪುನಃ ಹೆಂಡತಿ ರುಮೆ ದೊರಕಿದ್ದಳಾಗಿ ಸುಖವಾಗಿದ್ದಾನೆ. ಮೃತನ ಪತ್ನಿಯನ್ನು ಮೈದುನನು ಸ್ವೀಕರಿಸುವ ದೇವರ ಅಧಿಕಾರವನ್ನು ಅನುಸರಿಸಿ ಇವನಿಗೆ ತಾರೆಯು ದೊರಕಿರುತ್ತಾಳೆ. ಆ ಸನ್ನಿವೇಶದಲ್ಲಿ ತಾರೆಗೂ ಯಾವ ಬಗೆಯ ಸಂಕೋಚವುಂಟಾದಂತೆ ಕಾಣುವುದಿಲ್ಲ. ಬಹುಕಾಲ ಹಸಿದಿದ್ದ ಸುಗ್ರೀವನು ವಿಷಯ ಭೋಗಗಳಲ್ಲಿ ತನ್ನನ್ನೇ ಮರೆತುಕೊಂಡಿದ್ದ. ಹೊಸದಾಗಿ ದೊರೆತಿದ್ದ ಮಾನ್ಯ ಸ್ನೇಹಿತನ ಚಿತ್ತವೃತ್ತಿ ವಿಶೇಷಗಳನ್ನು ಅಗತ್ಯಗಳನ್ನು ಮನಸ್ಸಿಗೆ ತಂದುಕೊಳ್ಳಲಿಲ್ಲ, ರಾಜಕರ್ತವ್ಯವನ್ನು ಲಕ್ಷಿಸಲಿಲ್ಲ. ಸುಗ್ರೀವನ ನಡತೆಯನ್ನು ಆತನ ಸನ್ನಿವೇಶದಲ್ಲಿ ಅರ್ಥಮಾಡಿ ಕ್ಷಮೆ ವಹಿಸಬೇಕೆಂದು ತಾರೆ ಅವನ ಪರವಾಗಿ ಮಾತನಾಡಬೇಕಾಯಿತು. ರಾಕ್ಷಸರು ತಮಗೆ ಬೇಕಾದುದನ್ನು ಬಲಪ್ರಯೋಗ ಮಾಡಿ ವಶಪಡಿಸಿಕೊಳ್ಳುತ್ತಿದ್ದರು. ವಾನರರು ತಮಗೆ ಬೇಕಾದ್ದನ್ನು ತೆಗೆದುಕೊಂಡು ಆ ಬಗ್ಗೆ ಪುನಃ ಕ್ಷಣಕಾಲ ಕೂಡ ಆಲೋಚಿಸದವರಾಗಿದ್ದರು. ಸ್ತ್ರೀ ಸಂಬಂಧದಲ್ಲಿ ವಾನರ ವರ್ಗ ಸಡಿಲವಾಗಿ ನಡೆದುಕೊಳ್ಳುತ್ತಿತ್ತೆನ್ನಿಸುತ್ತದೆ. ಸುಗ್ರೀವನಿಂದ ವಾಲಿಗೆ, ವಾಲಿಯಿಂದ ಸುಗ್ರೀವನಿಗೆ ರುಮೆ ತಾರೆಯರು ಕೈ ಬದಲಾದಾಗ ಅವರಿಗೆ ಯಾವ ಚಿಂತೆಯೂ ಬಂದ ಹಾಗೆ ಕಾಣಲಿಲ್ಲ. ರಾಕ್ಷಸ ರಾಜ್ಯದಲ್ಲಿ ಅಂಥ ನಡತೆಯನ್ನು ಕುರಿತು ಯಾವ ಪ್ರಸಂಗದ ಮಾತುಕತೆಯೂ ಬರುವುದಿಲ್ಲ. ಆದರೆ ಹೆಂಡತಿಯ ಹೆಸರನ್ನು ಕುರಿತು ಬುಡವಿಲ್ಲದ ಗಾಳಿಮಾತೆದ್ದರೆ ಒಂದು. ವಾಲಿಯ ಮಗ ಅಂಗದನೇನೋ ನೊಂದುಕೊಂಡಿದ್ದಾನೆ. ಸುಗ್ರೀವನ ಪರವಾಗಿ ದುಮ್ಮಾನಗೊಂಡಿದ್ದಾನೆ. ತನ್ನ ಚಿಕ್ಕಪ್ಪನ ಮೇಲೆ ಬಂಡೆಬ್ಬಿಸಲು ತೊಡಗುತ್ತಾನೆ.